ಡಿಲೀಟ್ ಮಾಡಿಬಿಟ್ರಲ್ಲ ಇವ್ರದ್ದು ರೀ ಮಾಳು ನಿಪನಾಳ್.
ಅದು ರಿಪೋರ್ಟ್ ಆಗ್ಯದ ರೀ.
ಹಾಂ, ಅಂದ್ರೆ ಅವ್ರ ಟೀಮ್ನವ್ರ.
ಹಾಂ, ರಿಪೋರ್ಟ್ ಮಾಡ್ತಾರೆ.
ಸರ್, ಮತ್ತು ನೀವು ಅದು ಅದು ಅಥವಾ ವೃತ್ತಿ ಬೇರೆ ಸರ್ ಕೆಲಸ ನಿಮ್ದು?
ನೀವು ನ್ಯೂಸ್ ಚಾನಲ್ ಮಾಡ್ಯಾವಲ್ಲ ರೀ ಈಗ.
ಹಾಂ ರೀ.
ನ್ಯೂಸ್ ಚಾನಲ್ ನೋಡಂಗಿಲ್ಲ.
ಅದು ನ್ಯೂಸ್ ಚಾನಲ್ ಸುದ್ದಿ ಬಿಜಾಪುರ ಸುದ್ದಿ ನಂಬರ್ ಒನ್ ಅದ ರೀ.
ಹ್ಞೂ ಹಾಂ.
ಗಿರಾಕಿ ಪೇಮೆಂಟ್ ಗಿರಾಕಿ ಹಾಕ್ತಿದ್ರಲ್ಲ ಶಕ್ತಿ ಕುಮಾರ್ ಸರ್, ನೀವು ನೋಡ್ತಾ ಪೇಮೆಂಟ್ ಗಿರಾಕಿ ಪೇಮೆಂಟ್ ಗಿರಾಕಿ ಅಂತಂದೇಳಿ ಒಳ್ಳೇದಾಗಲಿ.
ಪೇಮೆಂಟ್ ಗಿರಾಕಿ ಯಾರು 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 ಈ ದೊಡ್ಡ ದೊಡ್ಡ ಚಾನಲ್ ಪಬ್ಲಿಕ್ ಟಿವಿ ಅವ್ರು ಯಾರು ನಡೆಸ್ತಾರ? ರೊಕ್ಕ ಎಲ್ಲಿ ಬರ್ತಾವ್ರಿ?
ಅದು ಎಲ್ಲ ಪೇಮೆಂಟ್ ಗಿರಾಕಿ ಸರ್. ಈಗ ಯಾರೂ ಇಲ್ಲದೆ ನಡ್ಸಂಗಿಲ್ಲ, ನಡ್ಸ್ ಹೊಟ್ಟೆ ಜೀವನ ನಡಿಬೇಕಲ್ಲ ಸರ್.
ಪೇಮೆಂಟ್ ಅಲ್ರಿ, ನಾವು ಜಾಹೀರ್ ಜಾಹೀರಾತು ಅವು ಇವು ತಗೋ.
ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ಯಾರಿಗೆ ಕಾಲ್ ಮಾಡ್ತಾ ಇದ್ದೀನಿ ಅಂತಂದು ಹೇಳಿದ್ರೆ ಬಿಜಾಪುರ ಗುಮ್ಮಟ ನಗರಿಯ ಶಕ್ತಿ ಕುಮಾರ್. ಬನ್ನಿ ಶಕ್ತಿ ಕುಮಾರ್ ಅವರಿಗೆ ಕಾಲ್ ಮಾಡಾಕತ್ತೀನಿ, ನೋಡೋಣ ಬನ್ನಿ. ಅದರಲ್ಲಿ ಸೌಂಡ್ ಕೇಳುತ್ತೋ ಇಲ್ಲೋ ಅಂತಂದೇಳಿ ನೋಡೋಣ ಬನ್ನಿ. ರಿಂಗ್ ಆಗತೈತ್ರಿ, ನೋಡೋಣ ಮಾತಾಡೋಣ. ಹಲೋ
ಹೇಳ್ರಿ.
ಅಣ್ಣ, ನಮಸ್ಕಾರ ರೀ ಶಕ್ತಿ ಕುಮಾರ್
ನಮಸ್ಕಾರ ರೀ.
ಅಣ್ಣ, ಆರಾಮ್ ರೀ?
ಆರಾಮ್ ರೀ.
ಏನು ಮಾಡತ್ತೀರಿ ಅಣ್ಣ?
ಈ ಈಗ ಕೆಲಸ ಮಾಡಕ್ ಹೇಳ್ರಿ, ಯಾರು ಮಾತಾಡೋದು?
ನಾನು ಬೇರೆ ಮಾತಾಡಿದ್ರಿ
ಎಲ್ಲಿದ್ರಿ? ಹ್ಞೂ, ಹೇಳ್ರಿ ಹೇಳ್ರಿ, ಏನು ವಿಷಯ?
ಮತ್ತೆ ರೀ ಅಣ್ಣ. ಶಕ್ತಿ ಕುಮಾರ್, ಈ ನಿಮ್ಮ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಿತ್ತಣ್ಣ.
ಹ್ಞೂ,
ಶಕ್ತಿ ಕುಮಾರ್ ಅಂದರೆ ಯಾರು ರೀ?
ನಾನೇ ಶಕ್ತಿ ಕುಮಾರ್. ಮತ್ತೆ
ಏನು ಸರ್ ನಿಮ್ಮ ಕೆಲಸ ಏನು ಸರ್?
ನಮ್ಮ ಕೆಲಸ ಏನು ಹೇಳ್ರಿ?
ಅಲ್ಲ
ಏನು ನಮ್ಮ ಕೆಲಸ ಏನಂತ ಗೊತ್ತದ ನಿಮ್ಗೆ?
ಗೊತ್ತೈತ್ರಿ, ಯೂಟ್ಯೂಬ್ದಾಗ ನೋಡೀನಿ. ಆದರೆ ಪ್ರಾಪರ್ ಅದನ್ನೇ ಯೂಸ್ ಮಾಡ್ತೀರಾ ಅಥವಾ ಅದನ್ನು ಬಿಟ್ಟು ಏನಾದರೂ ಬೇರೆ ಸರ್?
ಇದು ನ್ಯೂಸ್ ಚಾನಲ್ ಐತಲ್ರಿ.
ಹಾಂ ಸರ್, ಅಂದ್ರೆ ನಾನು ನಿಮ್ಮ ಇನ್ಸ್ಟಾ I D check ಮಾಡಿದೆ ಸರ್. ಮೊದಲು ಏನಾದರೂ ನಾಟಕದಲ್ಲಿ ಪಾತ್ರ ಮಾಡ್ತಿದ್ರಾ ಸರ್?
ಹೌದೌದು, ಆರ್ಕೆಸ್ಟ್ರಾ ಐತೆ ನಮ್ದು, ಆರ್ಕೆಸ್ಟ್ರಾ ಎಲ್ಲ
ನಿಮ್ಮ ಸ್ವಂತ ಆರ್ಕೆಸ್ಟ್ರಾನ ಸರ್? ಈಗ ಆರ್ಕೆಸ್ಟ್ರಾ ಬಿಟ್ಟಿದ್ದೀರಾ ಸರ್? ನಾನು ಚಾಲೂ ಐತೆ ಸರ್.
ಬಿಟ್ಟು ಬಿಟ್ಟವ್ರಿ.
ಹಾಂ ಸರ್, ಈಗ ಯೂಟ್ಯೂಬ್ ಚಾನಲ ಒಂದು ವಿಡಿಯೋ ನೋಡಿದೆ ಸರ್ ನಿಮ್ದು. ಅದು ಯಾವುದೋ ಒಂದು ಊರಾಗ ವಿಡಿಯೋ ಮಾಡಿರಲ್ಲ ಸರ್, ಇದು ಮೂಡಲಗಿ
ಹ್ಞೂ,
ಮೂಡಲ್ಗಿನ ಅಥವಾ ನಿಡಗುಂದಿ ಸರ್?
ನಿಡ್ಗೊಂದು ಸ್ಕೂಲ್.
ಹಾಂ ಸರ್,
ಸ್ಕೂಲ್ದಲ್ರಿ.
ಹಾಂ, ಹುನಗುಂದ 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 ಸರ್. ಶಿಕ್ಷಕರ ಮೇಲೆ ಸರ್ ಅದು ಒಂದು ವಿಡಿಯೋ ಮಾಡಿದ್ರಲ್ಲ ಸರ್,
ಹ್ಞೂ ಹ್ಞೂ
ಅದರಲ್ಲಿ ನೋಡಿದೆ ಸರ್ ಶಕ್ತಿ ಕುಮಾರ. ಆ ಕಮೆಂಟ್ ಬಾಕ್ಸ್ ನಾನು ನೋಡ್ತಾ ಇದ್ದೆ, ಪೇಮೆಂಟ್ ಗಿರಾಕಿ ಪೇಮೆಂಟ್ ಗಿರ ಅಂತ ಹಾಕ್ತಿದ್ರಲ್ಲ ಶಕ್ತಿ ಕುಮಾರ್ ಸರ್. ನೀವು ನೋಡ್ತಾ ಇದ್ರೆ ನನಗೆ ಆ ಥರ ಅನ್ಸಲ್ಲ, ಇದ್ರೆ ನನಗೆ ಆ ಥರ ಅನ್ಸಲ್ಲ ಸರ್. ನೇರ ನುಡಿ ಐತೆ ಸರ್ ನಿಮ್ದು.
ಎಲ್ಲ ಅಂತಾರೆ ಹೇಳ್ರಿ, ಯಾರಿಗೆ ಬಿಡ್ತಾರೆ? ಸಿದ್ದರಾಮಯ್ಯಗೂ ಅಂತಾರ, ಮೋದಿಗೂ ಅಂತಾರ, ಎಲ್ಲರಿಗೂ ಅಂತಾರ.
ಹಾಂ, ಎಲ್ಲರಿಗೆ ಅಂತಾರೆ ಸರ್. ಬಟ್ ನಿಮ್ದು ನನಗೆ ಇಷ್ಟ ಆಯ್ತು ಸರ್, ನೇರ ನುಡಿ ಯಾವತ್ತಿದ್ರು ಸರ್, ನೇರ ನೇರ ಮಾತಾಡ್ತೀರ.
ಹ್ಮ್
ಅದೊಂದು ಅದೇ ಪೇಮೆಂಟ್ ಗಿರಾಕಿ ಪೇಮೆಂಟ್ ಗಿರ ಅಂತ ಹಾಕ್ತಿದ್ರಲ್ಲ ಶಕ್ತಿ ಕುಮಾರ್ ಸರ್. ನೀವು ನೋಡ್ತಾ ಇದ್ರೆ ನನಗೆ ಆ ಥರ ಅನ್ಸಲ್ಲ ಸರ್, ನೇರ ನುಡಿ ಐತೆ ಸರ್ ನಿಮ್ದು.
ಎಲ್ಲ ಅಂತಾರೆ ಹೇಳ್ರಿ, ಯಾರಿಗೆ ಸಿದ್ದರಾಮಯ್ಯಗೂ ಅಂತಾರ, ಮೋದಿಗೂ ಅಂತಾರ, ಎಲ್ಲರಿಗೂ ಅಂತಾರ.
ಹಾಂ, ಎಲ್ಲರಿಗೆ ಅಂತಾರೆ ಸರ್. ಬಟ್ ನಿಮ್ದು ನನಗೆ ಇಷ್ಟ ಆಯ್ತು ಸರ್, ನೇರ ನುಡಿ ಯಾವತ್ತಿದ್ರು ಸರ್ ನೇರ ನೇರ ಮಾತಾಡ್ತೀರ,
ಹ್ಮ್
ಅದೊಂದು ಸರ್ ನನಗೆ ಸಿಕ್ಕಾಪಟ್ಟೆ ಹಿಡಿಸ್ತ.
ಯಾರಿಗೆ ಆಲಾರ ನಿಮಗೂ ನಿಮ್ಗೂ ನಿಮ್ಮ ಮನೆ ಬಾಜು ಎಲ್ಲಾರು ಆಗೋರು ಇರ್ತಾರ, ಆಲಾರ್ದವ್ರು ಇರೋರು.
ಹಾಂ, ಅದೇ ಸರ್. ಬಟ್ ನಿಮ್ಮ ನೇರ ನುಡಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸರ್ ಅದು.
ಓಕೆ ಓಕೆ ನೋಡು ನೋಡು, ಹಂಗೆ ಅನಾವ್ರು ಅಂತಿರ್ತಾರೆ, ತಲೆ ಕೆಡಿಸ್ಕೊಬೇಡ.
ಹಾಂ, ಅದೇ ನಾನು ಕಮೆಂಟ್ ಬಾಕ್ಸಲ್ಲಿ ನೋಡ್ತಿದ್ದೆ, ನಾನು ಈ ವ್ಯಕ್ತಿ ನೇರ ನುಡಿ ಮಾತಾಡ್ತಾನೆ, ಬಟ್ ಕಮೆಂಟ್ ಬಾಕ್ಸ್ದಾಗ ಈ ಥರ ಅಂತಂದೇಳಿ.
ಪೇಮೆಂಟ್ ತಗೋಣ.
ಹಾಂ, ಈಗ ಒಂದು
ಜಾಹೀರಾತಿಗೆ ರೊಕ್ಕ ಕೊಟ್ರ
ಈಗ ಒಂದು ಜಾಹೀರಾತು ಪ್ಲೇ ಮಾಡ್ಬೇಕಾದ್ರೆ ಸರ್ ಪೇಮೆಂಟ್ ತೊಗೊತಾರೆ.
ಮತ್ತೆ ಅವ್ರು ತಗೋಬಾರ್ದೇನ್ ಹಂಗಾರ?
ಇಲ್ಲ ಸರ್, ನನ್ನ ಪ್ರಕಾರ ಅದನ್ನು ತೊಗೊಂಡೆ ಸ ಹೊಟ್ಟೆ ಜೀವನ ನಡಿಬೇಕಲ್ಲ ಸರ್, ಪುಕ್ಷೇಟಿ ಮಾಡತ್ರ ಇನ್ಕಮ್ ಬರ್ ಹಾಂ ಸರ್.
ಅವ್ರೆಲ್ಲ ಹಂಗೆ ಹಂಗೆ ಅಂತಾರ ಅವ್ರು. ಅನ್ನೋರು ಮತ್ತೆ ಅವ್ರ ಮಾಸ್ತರ್ಗಳು ಪಾಪ ಇವ್ರು ತಗೋತಾರ, ಮಕ್ಳು ತಗೋತಾರ, ಅವ್ರ ಪೇಮೆಂಟ್ ಅಲ್ಲ.
ಹಾಂ ಹಾಂ ತೊಗೊಂತಾರೆ ಅವರು, ಡೊನೇಷನ್ ಎಲ್ಲ ತೊಗೊತಾರಲ್ಲ ಸರ್.
ಮತ್ತೆ ಅವ್ರ ಪೇಮೆಂಟ್ ಅಲ್ಲ, ಅದು ಡೊನೇಷನ್ ಆದ್ರೆ ಬೇರೆ, ಪೇಮೆಂಟ್ ಆದ್ರೆ ಬೇರೆ.
ಪೇಮೆಂಟ್ ಅದು ಪೇ ಇಲ್ಲ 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 ಸರ್.
ಅವ್ ಹಾಕೋರ ಮಾಸ್ತರ್ಗಳು ಹಾಕಿರ್ತಾರೆ, ತಲೆ ಕೆಡಿಸ್ಕೋಬೇಕಲ್ಲ.
ಹಾಂ, ಓಕೆ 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 ಸರ್.
ನಾ ಮಾತಾಡ್ತೀನಿ, ಸ್ವಲ್ಪ ಬಿಜಿ ಇದೀನಿ.
ಓಕೆ ಸರ್, ಖಂಡಿತ ಸರ್. ಇಡ್ಲಾ ಸರ್?
ಹಾ.
ಇಂಥ ದೊಡ್ಡ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿನೂ ಅಂತಂದು ಹೇಳ್ಕೊಬೋದು. ಈಗ ಇಂಥವ್ರ ಜೋಡಿ ಎಲ್ಲ ಮಾತಾಡೋದು ಒಂಥರ ಎಲ್ಲೋ ಭಯ ಭಯ ಅನಿಸ್ತೈತಿ, ಆದರೂ ಕಷ್ಟಪಟ್ಟು ಮಾತಾಡಕತ್ತೀನಿ. ನೋಡೋಣ ಏನಾಕೈತಿ ಅಂತೇಳಿ. ಶಕ್ತಿ ಕುಮಾರ್ ಸರ್ ಇಲ್ಲ, ಅವರು ನೇರ ನೋಡಿ ನನಗೆ ಭಾಳ ಇಷ್ಟ ಆಕೈತಿ. ಏನಿದ್ರು ಅವ್ರು ಚೆನ್ನಾಗಿ ಮಾತಾಡ್ತಾರೆ. ನಾನು ಪೇಮೆಂಟ್ ಗಿರಾಕಿ ಅಂತಂದು ಹೇಳಿ ನೋಡಾಕ್ತಿದ್ದೆ ಅವರ ಯೂಟ್ಯೂಬ್ ಚಾನಲ್ದಾಗ ಕಮೆಂಟ್ ಬಾಕ್ಸಾಗ ಪೇಮೆಂಟ್ ಗಿರಾಕಿ, ಶಕ್ತಿ ಕುಮಾರ್ ಪೇಮೆಂಟ್ ಗಿರಾಕಿ ಅಂತಂದೇಳಿ. ಬಟ್ ಅವ್ರು ನೇರ ನೋಡಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸರ್. ಮಾತಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್.